ಆ, Balu ಬೆಳಗುಂದಿಗೆ ಬಹಳನೇ ಖುಷಿ ಇದೆ, ಮತ್ತೆ ಮಾಲಾಶ್ರೀ ಅವ್ರಿಗೂ ಕೂಡ ಅಷ್ಟೇ. Balu ಬೆಳಗುಂದಿ ಮಾಡಿದಂತ ಒಂದು ಸಾಂಗ್ ತುಂಬಾನೇ ವೈರಲ್ ಆಗಿದೆ, ಹಿಟ್ ಆಗಿದೆ, ಎಲ್ರಿಗೂ ಕೂಡ ಖುಷಿ ಇದೆ. ಮತ್ತೆ ಯಾಕಂದ್ರೆ ಟೆನ್ ಮಿಲಿಯನ್ ವ್ಯೂಸ್ ಹೋಗಿದೆ ಇವರ ಒಂದು ವಿಡಿಯೋ ಸಾಂಗ್. ಇವ್ರು ಮಾಡುವಂತ ಆಲ್ಮೋಸ್ಟ್ ಸಾಂಗ್ ಎಲ್ಲವೂ ಕೂಡ ವೈರಲ್ ಆಗುತ್ತೆ. ಬಟ್ ಈಗ ಟೆನ್ ಮಿಲಿಯನ್ ರೀಚ್ ಅಂದ್ರೆ ಒಂದು ದೊಡ್ಡ ಖುಷಿಯ ವಿಚಾರ ಅಲ್ವಾ? ಸೊ ಹೀಗಾಗಿ ಆ, Balu ಬೆಳಗುಂದಿ ಬಹಳನೇ ಖುಷಿಯಾಗಿ ಸಂಭ್ರಮಿಸ್ತಿದ್ದಾರೆ ಫ್ರೆಂಡ್ಸ್ ಗಳ ಜೊತೆ. ಅಂದ್ರೆ ತಮ್ಮ ಒಂದು ಟೀಮ್ ಮೆಂಬರ್ಸ್ ಅವರೇ ಫ್ರೆಂಡ್ಸ್ ಗಳಾಗಿರ್ತಾರೆ, ಅವರ ಜೊತೆನೆ ಸೇರಿ ಒಂದು ವಿಡಿಯೋಸ್ ಗಳನ್ನೆಲ್ಲ ಮಾಡೋದು. ಸೂಪರ್ ಆಗಿ ಒಟ್ಟಿಗೆ ಆಚೆ ಸುತ್ತಾಡಕ್ಕೂ ಕೂಡ ಹೋಗಿದ್ದಾರೆ, ಸೆಲೆಬ್ರೇಷನ್ ಮಾಡಿದ್ದಾರೆ. ಸದ್ಯಕ್ಕೆ ಈಗ ಹೊಸ ಹೊಸ ಕಾರ್ಯಕ್ರಮ, ಹೊಸ ಹೊಸ ಪ್ಲಾನಿಂಗ್, ಇವೆಂಟ್ ಮತ್ತೆ ವಿಡಿಯೋಸ್ ಗಳನ್ನು ಸಹ ಮಾಡ್ತಾ ಇದ್ದಾರೆ. ಜೊತೆಗೆ ಹಾಡನ್ನ ಬರೆಯುವುದು, ಸಿನಿಮಾದಲ್ಲೂ ಸಹ ಅವಕಾಶ ಸಿಗ್ತಿದೆ, ಲಿರಿಕ್ಸ್ ಅನ್ನ ಸೂಪರ್ ಆಗಿ ಬರೀತಾರೆ, ಬ್ಯಾಕ್ ಟು ಬ್ಯಾಕ್ ಕೆಲಸಗಳು ಕೂಡ ಸಿಗ್ತದೆ Balu ಬೆಳಗುಂದಿ. ನಿಮಗೂ ಕೂಡ ಇಷ್ಟನ Balu ಬೆಳಗುಂದಿ ಹಾಡು ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಇನ್ನಷ್ಟು ಹೆಸರು ಮಾಡಬೇಕೆಂಬುದು ಆ, ಪತ್ನಿ ಮಾಲಾಶ್ರೀ ಅವರ ಒಂದು ಅಭಿಪ್ರಾಯ. ಜೊತೆಗೆ ಮಗನಿಗೂ ಕೂಡ ಪ್ರತಿದಿನ ಸಾಂಗ್ ಗಳನ್ನ ಕೇಳಿಸ್ತಾನೆ ಇರ್ತಾರೆ. ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ Balu ಬೆಳಗುಂದಿಯ ಪ್ರತಿಯೊಂದು ಸಾಂಗ್ಗಳು ಕೂಡ. ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾನೇ ಫೇಮಸ್ ಮತ್ತೆ Trending ಇವರ ಒಂದು ಸಾಂಗ್ ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ಆಟೋದಲ್ಲಾಗಿರ್ಬೋದು, ಎಲ್ಲಾ ವಾಹನಗಳಲ್ಲೂ ಕೂಡ Balu ಬೆಳಗುಂದಿ ಹಾಡುಗಳನ್ನ ಕೇಳ್ತಾ ಇರ್ತಾರೆ ಆ ವೀಕ್ಷಕರು, ಅಷ್ಟೊಂದು ಅಭಿಮಾನಿಗಳು.